ಆತ್ಮೀಯರೇ, 18 ವರ್ಷದ ಒಳಗಿನ ಮಕ್ಕಳಿಗೆ ಒಂದು ವೇಳೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕಾಯಿಲೆ ಇದ್ದರೆ ದಯಮಾಡಿ ಅದನ್ನು ಮುಚ್ಚಿಕೊಳ್ಬೇಡಿ ಅಥವಾ ನಿಮ್ಮ ಹತ್ರ ಹಣ ಇಲ್ಲ ಎಂದು ಟೆಸ್ಟಿಗೆ ಹೋಗಲಿಕ್ಕೆ ನೀವು ತಡ ಮಾಡಬೇಡಿ. ನಿಮಗೊಂದು ಅಪೂರ್ವವಾದಂಥ ಅವಕಾಶವಿದೆ. ಮಂಗಳೂರಿನ ಅಮೃತಾನಂದಮಯಿ ಮಠ ಏನಿದೆ, ನಿಮಗೆಲ್ಲ ಗೊತ್ತು, ಅಮೃತಾನಂದಮಯಿ ದೇವಿಯವರು ತುಂಬಾ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಇಡೀ ಭಾರತ ದೇಶದಲ್ಲಿ. ಅವರ ಆಶ್ರಯದಲ್ಲಿ ಬೋಳೂರಿನ ಅವರ ಮಠದಲ್ಲಿ ಜನವರಿ 19ರಂದು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3ರ ತನಕ 18 ವರ್ಷದ ಒಳಗಿನ ಮಕ್ಕಳಿಗೆ ಹೃದಯ ಸಂಬಂಧಿತ ಕಾಯಿಲೆ ಇದ್ದಲ್ಲಿ ಅದನ್ನು ಡಿಟೆಕ್ಟ್ ಮಾಡಿ, ಒಂದು ವೇಳೆ ಆಪರೇಷನ್ ಬೇಕಿದ್ದಲ್ಲಿ ಫ್ರೀ ಆಫ್ ಕಾಸ್ಟ್ ಕೊಚ್ಚಿಯಲ್ಲಿರುವ ಅವರದೇ ಒಂದು ಹೈಟೆಕ್ ಆಸ್ಪತ್ರೆಯಲ್ಲಿ ಅದರ ಆಪರೇಷನನ್ನು ಕೂಡ ಮಾಡಲಿಕ್ಕೆ ಅವರು ರೆಡಿ ಇದ್ದಾರೆ. ಒಂದು ವೇಳೆ ನಿಮಗೆ ಇಂತಹ ಮಕ್ಕಳು ಗಮನಕ್ಕೆ ಬಂದರೆ ದಯಮಾಡಿ ಅವರಿಗೆ ಈ ವಿಷಯವನ್ನು ತಿಳಿಸಿ. ಯಾಕೆಂದರೆ ಫ್ರೀಯಾಗಿ, free of cost, ಸುಮಾರು 2ರಿಂದ 5 ಲಕ್ಷ ರೂಪಾಯಿ ಇಲ್ಲದಿದ್ದರೆ ಅದಕ್ಕೆ ಹಾಸ್ಪಿಟಲ್ಗೆ ಖರ್ಚಾಗ್ತದೆ. ಇದು ಫ್ರೀಯಾಗಿ ಮಾಡಿಕೊಡ್ತಾರೆ. ದಯಮಾಡಿ ಇದನ್ನು ಗಮನಿಸಿ ಮತ್ತು ಈ ಒಂದು ವಿಷಯವನ್ನು ಸ್ಪ್ರೆಡ್ ಮಾಡಿ. ನಾವು ಬಡ ಮಕ್ಕಳಿಗೆ ಈ ಬಗ್ಗೆ ನೆರವಾಗೋಣ.